Hi, hello, good morning, welcome back to my channel. ಬೆಳಗ್ಗೆ ಎದ್ದಿದ್ದೀನಿ, ಇನ್ನೂ ಬ್ರಷ್ ಕೂಡ ಮಾಡಿಲ್ಲ. ಹಾಗೆ ಕೂತ್ಕೊಂಡು ಹರೆಬರೆಯಾಗಿ ಹೈಕ್ಷಿನ್ಗೆ ಟೆಸ್ಟ್ ಇದೆ ಇವತ್ತು, ಹೇಳ್ಕೊಡ್ತಾ ಇದ್ದೀನಿ. ಯಾವ ಟೆಸ್ಟ್ ಅಮ್ಮ ಇರೋದು ಇವತ್ತು?
ಇಂಗ್ಲಿಷ್.
ಇಂಗ್ಲೀಷ್ ಇದೆ, ಹೇಳ್ಕೊಡ್ತಾ ಇದ್ದೀನಿ. ಗೊತ್ತು, ನಿನ್ನೆ ಎಲ್ಲ ಹೇಳ್ಕೊಟ್ಟಿದ್ದೀವಿ. ಇವತ್ತೊಂದು ಸ್ವಲ್ಪ ರಿವಿಷನ್ ಥರ ಮಾಡ್ತಾ ಇದ್ದೀನಿ. ಹೇಳ್ಕೊಡೋದಕ್ಕೇ ಟಿಫನ್ ಮಾಡಬೇಡ ಅಂತ ಹೇಳಿದ್ದಾರೆ ನವೀನು, ಯಾಕಂದರೆ ನನಗೆ ಎದ್ದಿದ ತಕ್ಷಣ ಫುಲ್ ಬ್ಯಾಕ್ ಪೇಯ್ನ್ ಎಲ್ಲ ಇತ್ತು. ಅದಕ್ಕೆ ಬುಕ್ಕೆಲ್ಲ ಹೆಂಗೆ ಆಡ್ಕೊಂಡಿದ್ದಾಳೆ ತೋರಿಸ್ತೀನಿ ರೀ, ಬ್ಯಾಕ್ ಕ್ಯಾಮ್ರಾ ಮಾಡಿಬಿಟ್ಟು. ಬುಕ್ಕೆಲ್ಲ ಈ ಥರ ಎತ್ತಿ ಚೆಲ್ಲಾಡ್ಬಿಟ್ಟಿದ್ದಾಳೆ ಅವ್ರ ತಂಗಿ. ನಡಿ ಇಲ್ಲಿ. ಆಮೇಲೆ ಆ ಈಕ್ಷಿನ್ನ ತೋರಿಸ್ಬಿಟ್ರೆ ದಂಗಾಗ್ಬಿಡ್ತೀರ ನೀವು ಇವಾಗ. ನನ್ನ ಟಾಪ್ ಹಾಕೊಂಡವಳೆ, ಇಲ್ಲಿ ಬರಿತಾ ಇದ್ದಾಳೆ A B C D small M ಬರಿಬೇಕು. ಇಲ್ಲಿ ಅವಳದು ಜೆ ನೋಡಿ, ಮತ್ತು ಇಲ್ಲಿ ಜೆ ನೋಡಿ. ಹತ್ರದಿಂದ ಮಿನ್ನ ಜೆ ಈ ಥರ ಬರಿಬೇಕು ಕಂದ.
ನಿಂಗೆ
ನೆನ್ನೆ ಸಿ ಈ ಥರ ಬರೆದಿದ್ಲು. ಬೆಳಗ್ಗೆ ಎದ್ದಿದ ತಕ್ಷಣ ಕುಳ್ಸಿರೋದಕ್ಕೆ ಎ ಬಿ ಸಿ ಬರೆದ್ಬಿಟ್ಟು ಟೂ ಒನ್ ತ್ರೀ ಒನ್ ಅಂತ ಬರ್ದವಳೆ ನೋಡಿ ಇಲ್ಲಿ. ಮಗಳೇ, ಇದು ಈ ಥರ ಬರಬೇಕು. M N O P.
M N O
Continue ಮಾಡಿ ಇವಾಗ, ನೀನು ಕಂಟಿನ್ಯೂ ಮಾಡು. ನೋಡಿ ಅವಳು ನನ್ನ ಟಾಪ್ ಹಾಕೊಂಡು ಕೂತ್ಕೊಂಡವಳೆ. ಅವಳದು ಬಟ್ಟೆ ಇಲ್ಲಿ ಬಿಚ್ಚಿ ಬಿಸಾಕಿದ್ದಾಳೆ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಟಾಪ್ ಹಾಕೊಂಡ್ರೆ ಚೆನ್ನಾಗಿರುತ್ತಂತೆ ಅವಳಿಗೆ. ಫ್ರೀಯಾಗಿ ಎದ್ದಿದ ತಕ್ಷಣ ಹಾಕಿಸ್ಕೊಂಡವಳು ಅವ್ರ ಅಪ್ಪನ ಹತ್ರ. ಇಶಾನ್ ನಂದಕಿಶೋರ್ ಅವಸ್ಥಿಯವಳು ಕ್ಯೂ. ಬರ್ರಿ ನೋಡೋಣ ಇವತ್ತು ಡೇ ಹೇಗೋಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇವತ್ತು ಮನೇಲೇ ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಈ ಟ್ರಿಪ್ ವ್ಲಾಗೆಲ್ಲ ನೀವು ಆಲ್ರೆಡಿ ನೋಡಿರ್ತೀರ. ಇವತ್ತು ಮನೇಲೇ ವ್ಲಾಗ್ ಹೇಗೆ ಹೇಗಿರುತ್ತೆ ಅಂತ ನೋಡೋಣ. ಇವತ್ತು ಹೇಗಿರುತ್ತೆ ಅಂತ ನನಗೂ ಪ್ಲ್ಯಾನ್ ಇಲ್ಲ. ಆಚೆಗಡೆ ರಂಗೋಲಿ ಹಾಕಬೇಕು, ಬ್ಯಾಕ್ ಪೇನ್ ಅದಕ್ಕೆ ನವೀನ್ ಏನು ಬೇಡ ಆರಾಮಾಗಿರು ಅಂತ ಹೇಳಿದ್ದಾರೆ. ಟಿಫನ್ ಕೂಡ ಮಾಡಿಲ್ಲ, ಇನ್ನೂ ಮಾಡೋದು ಇಲ್ಲ, ತರೋದಕ್ಕೆ ಹೋಗಿದ್ದಾರೆ ಆಲ್ರೆಡಿ. ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿದೆ ಅಂತ ಹೇಳಿದ್ನಲ್ಲ, ಅದಕ್ಕೆ ನಾನು ಇವತ್ತು ಏನು ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ನಿನ್ನೆನೆ ಹೊರಗಡೆ ತರ್ಸ್ಕೊಂಡು ತಿಂದಿದ್ವಲ್ಲ, ಏನು ಬೇಡ ಬಿಡು, ನಾರ್ಮಲಾಗಿ ಅಡುಗೆ ಮಾಡ್ಕೊಂಡು ತಿನ್ನೋಣ ಅಂದ್ಕೊಂಡೆ. ಆದರೆ ಯಾಕೋ ಮನಸ್ಸು ಒಪ್ಪಲಿಲ್ಲ ಪಾಪ ನವೀನವರು. ಅದಕ್ಕೆ ಜಾಮೂನ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಕೇಳಿದೆ ಏನು ಮಾಡಲಿ ಅಂತ, ಏನಾದರೂ ಮಾಡು ಅಂತ ಅಂದರು. ಬೆಡ್ಡೆಲ್ಲ ತುಂಬ ಗಲೀಜಾಗಿದೆ, ಏನು ಅನ್ಕೋಬೇಡಿ. ಟ್ರಿಪ್ಪಿಂದ ಬಂದಲ್ಲ, ಎಲ್ಲ ಏನು ರೆಡಿ ಮಾಡಿಲ್ಲ, ವೀಕೆಂಡ್ ಅಂತ ಹಂಗೆ ಬಿಟ್ಟಿದ್ದೀನಿ. ಇವತ್ತು ಇವತ್ತಾಗಲ್ಲ, ನಾಳೆ ಮಾಡಬೇಕು ಎಲ್ಲ.
ಅಳ್ತೋಳೆ, ಬಿಡ್ತಾನೆ ಇಲ್ಲ. ನಾನು ಬೇರೆ ಒಂದು ಕೈಯಲ್ಲಿ ಎತ್ಕೊಂಡು ಇಲ್ಲಿ ನೋಡಿ ಎಷ್ಟು ನೀರು ಹಾಕ್ಬಿಟ್ಟಿದ್ದೀನಿ. ಜಾಸ್ತಿ ಅಂದರೆ ನೀರಲ್ಲ, ಹಾಲು ಹಾಲು ಜಾಸ್ತಿ ಹಾಕ್ಬಿಟ್ಟೆ. ಹಾಲು ಕಾಯಿಸೋದ್ರಲ್ಲೇ ಇದು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಒಂದು ಕೈಯಲ್ಲಿ ಹಾಕೋಕ್ಕೋದ್ರೆ ಅದು ಅಳತೆ ಗೊತ್ತಾಗಲಿಲ್ಲ, ನಾನು ಜಾಸ್ತಿ ಹಾಕ್ಬಿಟ್ಟೆ. ಇವಾಗ ಅದಕ್ಕೆ ಒಂದು ಐಡಿಯಾ ಮಾಡಿದ್ದೀನಿ ನಾನು. ಏನಂದರೆ, ನನ್ನ ಮಗಳಿಗೆ ಟ್ರಿಪ್ಗೆ ಹೋಗುವಾಗ ಈ ಸೆರೆಲಾಕ್ಸ್ನ ತೊಗೊಂಡಿದ್ದೆ. ಅದರಲ್ಲಿ ನಾನು ಅದು ಎರಡೇ ಸತಿ ತಿನ್ಸಿರೋದೊಳಗೆ ಅದನ್ನು ಇವಾಗ ಇದರೊಳಗಡೆ ಹಾಕ್ತೀನಿ. ಒಂದು ಕೈಯಲ್ಲಿ ಹಾಕಬೇಕು, ಒಂದು ನಿಮಿಷ ಇರಿ, ಹಾಕ್ಬಿಟ್ಟು ತೋರಿಸ್ತೀನಿ. ನೋಡಿ, ಹಾಕಿದ್ದೀನಿ ಸೆರೆಲಾಕ್ಸು. ಎಲ್ಲ ಹಂಗೆ ಇತ್ತು. ಸುಮ್ಮನೆ ನಾನು ಅವಳಿಗೆ ಸೆರೆಲಾಕ್ಸ್ ತಿನ್ಸಲ್ಲ, ವೇಸ್ಟ್ ಆಗುತ್ತೆ, ಅದಕ್ಕೆ ಹಾಕಿದ್ದೀನಿ. ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ದೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. ಇವಳು ಬೇರೆ ಅಳ್ತೋಳೆ. ಮಿಕ್ಸ್ ಮಾಡಿಬಿಟ್ಟು ತೋರಿಸ್ತೀನಿ ರೀ, ಅಳ್ತಾ ಇದ್ದಾಳೆ. ಗೈಸ್, ಏನಾಗುತ್ತೋ ಅಂತ ಭಯ ಪಡ್ತಾ ಇದ್ದೆ. ಆಮೇಲೆ ಅದು ಸ್ವಲ್ಪ ಸೆರೆಲಾಕಲ್ವಾ, ಅದು ಸ್ವಲ್ಪ ಏನಂತಾರೆ, ಮುಖ ನೋಡ್ತಾಳೆ ನಂದು, ಸ್ವಲ್ಪ ತಿಕ್ ಅಂದರೆ ಅಂಟಂಟು ಅನ್ನಿಸ್ತಾ ಇತ್ತು. ಅದಕ್ಕೆ ನಾನೇನು ಮಾಡಿದೆ, ಸ್ವಲ್ಪ ಮೈದಾ ಯೂಸ್ ಮಾಡಿದೆ, ಒಂದು ಎಷ್ಟು ಒಂದು ಸ್ಪೂನ್ ಆಗೋಷ್ಟು. ಇವಾಗ ಅದ ನೋಡಿ ಕರೆಕ್ಟಾಗಿ ಬಂದಿದೆ. ಬೌಲೆಲ್ಲ ಸ್ವಲ್ಪ ಗಲೀಜಾಗಿದೆ, ಅರ್ಥ ಮಾಡ್ಕೋತೀರಾ ಅಂತ ಅನ್ಕೋತೀನಿ. ಇರು ಒಂದು ನಿಮಿಷ ಇರು, ಒಂದು ನಿಮಿಷ ಇರು. ನೋಡಿ ರೌಂಡ್ ಬರುತ್ತೆ. ಸ್ವಲ್ಪ ಗೀ ಹಾಕ್ಕೊಂಡು ರೋಲ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ. ಆಗಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ, ಭಯ ಇತ್ತು ವೇಸ್ಟ್ ಮಾಡಿಬಿಟ್ನಾ ಅಂತ. ಇವಳು ಬಿಡ್ತಾ ಇಲ್ಲ ಫೋನು. ಇಲ್ಲಿ ಪಾಕ ರೆಡಿ ಆಗ್ತಿದೆ, ಮತ್ತೆ ಮಾಡಬೇಕು. ಇವಳು ಬಿಡಲ್ಲ, ಮಾಡಾದ್ಮೇಲೆ ಸಿಗ್ತೀನಿ ನಾನು. ಜಾಮೂನ್ ಮಾಡ್ತಿದ್ದೆ, ಮೂವಿಗೆ ಟಿಕೆಟ್ ಬುಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡೋದು ಸ್ಟಾಪ್ ಮಾಡಿ ನಾವು ಮೂವಿಗೆ ಹೊಂಟಿದ್ದೀವಿ, ವೀರ ನರಸಿಂಹ ಮೂವಿಗೆ. ಸೊ ರೆಡಿ ಆಗಿದೆ, ಬನ್ನಿ ಹೊರಡೋಣ. ಇಲ್ಲೆಲ್ಲಿ ಎಂ ಫೈ ಅಲ್ಲಿ ಇದಿದೆ ಅಂತ ಹಾಕೇ ಇಲ್ಲಪ್ಪ ಎಲ್ಲೂ. ಗೊತ್ತಿಲ್ಲದೆ ಇರೋರು ಹೆಂಗ್ ಬರ್ತಾರೆ? ಎಲ್ಲಿ ಒಳಗಡೆ ಇದೆ ನಡೀರಿ, ಹೊರಗಡೆಯಿಂದ ಅಲೋ ಮಾಡಲ್ಲ ಅನ್ಕೊಂತೀನಿ. ಚೆನ್ನಾಗಿ ಮಾಡೋರಲ್ಲ ಐಕ್ಷಾ. ಆಡಿ ಒನ್ ಇಲ್ಲೇ ಇದೆ ಬಾ. ಅಯ್ಯೋ, ಕತ್ತೆ ಗೊತ್ತಾಗಿದ್ದಿದ್ರೆ.
ನಾವಿವತ್ತು ಮಹಾವತಾರ ನರಸಿಂಹ ಫಿಲಮ್ಗೆ ಹೋಗಿದ್ವಿ. ಕನ್ನಡದಲ್ಲೇ ಸಿಕ್ಕಿತ್ತು ನಮಗೆ. ಹತ್ರದಲ್ಲೇ ಇದೆ ಅಲ್ವಾ ಎಂ ಫೈ, ಅಲ್ಲೇ ಹೋಗಿದ್ವಿ. ಮೂವಿ ನಮಗೆ ಕನ್ನಡದಲ್ಲಿ ಇದೆಯಲ್ಲ ಅದೇ ಥರ ಪ್ರ ಭಕ್ತ ಪ್ರಹ್ಲಾದ ಸ್ಟೋರಿನೇ ಮತ್ತು ಎಕ್ಸ್ಟ್ರಾ ಆ್ಯಡ್ ಆನ್ಸ್ ಇದ್ದಾವೆ. ಈ ಫಿಲಮ್ ನೋಡಿದ್ಮೇಲಂತೂ ನನಗೆ ದೇವ್ರ ಮೇಲೆ ಭಕ್ತಿ ಜಾಸ್ತಿನೇ ಇತ್ತು ಇನ್ನೂ ಅಂತ ಹೇಳ್ಬೋದು. ಅಲ್ಲಿ ಕೊಟ್ಟಿರೋ ಸಾಂಗ್ಸ್ ಆಗಿರ್ಬೋದು, ಅದು ರಾಕ್ಷಸರು ಮತ್ತು ಭಕ್ತರು ನಡ್ಕೊಂಡಿರೋದು ಎಲ್ಲ.
ತುಂಬ ಇಷ್ಟ ಆಗುತ್ತೆ. ನನ್ನ ಮಿನ್ನಿ ಕೂಡ ಅಷ್ಟೇ ಮೂವಿ ಇಂಟ್ರೆಸ್ಟಾಗಿ ನೋಡಿದ್ಲು. ಮಧ್ಯ ಮಧ್ಯದಲ್ಲಿ ಏನು ಮಾಡಿದ್ಲು ಅಂದರೆ ನೋಡಿ ನಿದ್ದೆ ಮಾಡಿಬಿಟ್ರು ಇಬ್ಬರೂ ಪಾಪ. ಏನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವಾ.
ಇಸ್ಕೊಬರೋಷ್ಟ್ರಲ್ಲಿ ಫಿಲಮೇ ಸ್ಟಾರ್ಟ್ ಆಗೋಗ್ಬಿಟ್ಟೈತೆ. ಇಸ್ಕೊಂಡು ಹೋಗ್ತಾ ಇದೀವಿ. ಕೋಕೆಲ್ಲ ಔಟ್ ಆಫ್ ಸ್ಟಾಕು, ಆಮೇಲೆ ಮಾಡ್ಕೋಬೇಕು.
ಮೂವಿ ಆ್ಯನಿಮೇಟೆಡ್ ಆಗಿದ್ರೂ ಎಷ್ಟು ಕ್ಲಿಯರ್ ಅನ್ನಿಸ್ತಿತ್ತು ಅಂದರೆ, ನಾಮ ಆಗಿರ್ಬೋದು, ಅವರು ಕ್ಲಾತ್ಸ್ ಆಗಿರ್ಬೋದು, ಏರ್ ಎಲ್ಲನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಒಂದು ಸೆಕೆಂಡ್ ಕೂಡ ಎಲ್ಲೂ ಬೋರಿಂಗ್ ಅನಿಸಿಲ್ಲ. ಇನ್ನೂ ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಬೇಕು.
ಇಷ್ಟು ದಿವಸಕ್ಕೂ ಇವತ್ತು ನೋಡಿದೀರಪ್ಪ ನಮ್ಮ ಸೈಡ್ ಎಲ್ಲೋ ಲೈನ್ ಮೆಟ್ರೋನ.
ಲೊಕೇಶನ್ ಹತ್ರ ಇತ್ತು ಅಂತ ಹೇಳಿ ಯಾವುದು ಆಟೋ ಕ್ಯಾಬ್ಸ್ ಯಾವುದು ಬುಕ್ಕಿಂಗ್ ತಗೋತಾ ಇರಲಿಲ್ಲ. ಮಳೆ ಬೇರೆ ಬರ್ತಿತ್ತು, ಮಕ್ಕಳು ಬೇರೆ ಇದ್ದರು ಅಂತ ನಾವು ಅಲ್ಲೇ ಯಾವುದೋ ಆಟೋದಲ್ಲಿ ಮಾತಾಡಿಕೊಂಡು ಹೊರಟ್ವಿ.
ಮೂವಿ ಹೇಗಿತ್ತಮ್ಮು? ಹೆಂಗಿತ್ತು ಮೂವಿ? ಚೆನ್ನಾಗಿತ್ತಾ? ಚೆನ್ನಾಗಿತ್ತು. ಅರ್ಧ ನುಂಗ್ಬಿಡ್ತಾಳೆ. ಸಾಕ್ಸ್ ಹಾಕೊಂಡು ಒದ್ದೆಯಲ್ಲಿ ಹೋಗ್ಬಿಟ್ಟೆ. ಅದನ್ನ ತೆಗಿ, ಅದು ತೆಗಿ ಈ ಕಡೆಗೆ. ರಂಗೋಲಿ ಎಲ್ಲ ಹೋಯ್ತು. ಲೈವ್ ಬಂದಿದ್ದೆ, ಅದಕ್ಕೆ ನೆನಪಾಗ್ಲಿಲ್ಲ. ಲೈವ್ ಎಂಡ್ ಮಾಡಿಬಿಟ್ಟು ಜಾಮೂನ್ ಮಾಡೋದಕ್ಕೆ ಕುತ್ಕೊಬಿಟ್ಟೆ ನಾನು. ಸಾಂಬಾರು ಆಗಿದೆ, ಅದನ್ನು ಸ್ಮ್ಯಾಶ್ ಮಾಡಬೇಕು. ಆಗಿದೆ ಫುಲ್ಲು ಸಾಂಬಾರು. ನೀರು ಕಡಿಮೆ ಹಾಕ್ಬೇಕನ್ನ ಇಲ್ಲ ಬೇಳೆ ಜಾಸ್ತಿ ಹಾಕೋದನ್ನ ಗೊತ್ತಾಗ್ತಾ ಇಲ್ಲ. ಅಯ್ಯಯ್ಯೋ, ಫುಲ್ಲು ಫಾಕ್ ತುಂಬ್ಕೊಬಿಡ್ತು. ಇದೆ ಯಾವ ಟೆಸ್ಟ್ ನಾಳೆ? ಮ್ಯಾಥ್ಸ್. ಮ್ಯಾಥ್ಸ್ ಟೆಸ್ಟ್ ಇದೆ. ಅವ್ರ ಡ್ಯಾಡಿ ಹೇಳ್ಕೊಡ್ತಾ ಇದ್ದಾರೆ ಒಳಗೆ. ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಗೋಲ್ಮಾಲ್ ಮಾಡಿದ್ನಲ್ಲ ಆವಾಗಲೇ, ಅದು ಬರ್ತಾ ಇದೆಯಾ ಇಲ್ವಾ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ಎಸ್ ನೋಡಿ, ಬಂತು. ನನ್ನ ಎಕ್ಸ್ಪಿರಿಮೆಂಟ್ ವರ್ಕ್ ಆಗೋಯ್ತು. ನಮ್ಮನೇಲಿ ಎಲ್ಲನೂ ದೊಡ್ಡ ದೊಡ್ಡದೇ ಇಟ್ಕೊಂಡಿದ್ದೀನಿ ನೋಡಿ, ನಾನು ಮಾತ್ರ ಚಿಕ್ಕದಾಗಿದ್ದೀನಿ. ಜಾಮೂನ್ ಬರಲ್ಲ ಅಂದ್ಕೊಂಡೆ, ಬರ್ತಾ ಇದೆ. ಬಂತು, ಆಗಿದೆ ಫ್ರೆಂಡ್ಸ್. ಒಳಗಡೆ ಎಲ್ಲ ನೋಡಿ, ಆಲ್ರೆಡಿ ನೆಂದು ಬಿಡ್ತು. ಹ್ಞೂ
ಒಂದು ಕೈಯಲ್ಲಿ ವೀಡಿಯೋ ಮಾಡಿಕೊಂಡು ಟೆಸ್ಟ್ ಮಾಡೋಣ ಅಂತ ನೋಡಿದೆ, ಗಲೀಜು ಅಂತ ಅನ್ಕೋಬಿಡಿ. ಮತ್ತೆ ಏನಿಲ್ಲ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ, ಬೈ.